Hi friends, welcome back to Ramya Mangaluru speech ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಸ್ಪೆಷಲಾಗಿ ಹಳೆಯ ಕಾಲದಿಂದ ಇರುವಂಥ ತಿಂಡಿ ಮಾಡ್ತಾಯಿದ್ದೇನೆ, ಬಾಳೆ ಎಲೆಯ ಕಡುಬು. ಇದು ತುಂಬ ಫೇಮಸ್ ಮಂಗಳೂರಲ್ಲಿ. ನಾನು ನಿನ್ನೆ ನೈಟು ಒಂದು 1/4 kgಯಷ್ಟು ಕುಚಲಕ್ಕಿ, ವೈಟ್ ಕುಚಲಕ್ಕಿಯನ್ನು ನೆನೆ ಹಾಕಿದ್ದೆ ಓವರ್ ನೈಟು. ಈಗ ಚೆನ್ನಾಗಿ ನೆಂದಿದೆ. ಇದನ್ನು ಚೆನ್ನಾಗಿ ತೊಳೆದುಕೊಂಡು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಕೊಳ್ತೇನೆ. ಇದನ್ನು ಮಿಕ್ಸಿಯಲ್ಲಿ ಹಾಕುವ ಬದಲು ಗ್ರೈಂಡರಲ್ಲಿ ಹಾಕಿದರೆ ಬೇಗ ಆಗ್ತದೆ. ಮತ್ತು ನಾನು ಸ್ವಲ್ಪ ಮಾಡುವ ಕಾರಣ ನಾನು ಮಿಕ್ಸಿ ಜಾರಲ್ಲಿ ರುಬ್ಬಿಕೊಳ್ತೇನೆ. ಇದು ರುಬ್ಬಿಕೊಳ್ಳುವಾಗ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು, ಯಾಕಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಇದು ದಪ್ಪಗೆ ರುಬ್ಬಿಕೊಳ್ಬೇಕು, ತೆಳು ನೀರು ಮಾಡಲಿಕ್ಕಿಲ್ಲ. ಅದಕ್ಕೆ ಗ್ರೈಂಡರಲ್ಲಿ ಹಾಕಿಕೊಳ್ಬೇಕು. ನಾನು ಸ್ವಲ್ಪ ಮಾಡುವ ಕಾರಣ ಮಿಕ್ಸಿಯಲ್ಲಿ ಹಾಕಿಕೊಳ್ತೇನೆ. ಯಾರಾದರೂ ಮಾಡುವಾಗ ನೀವು ಹೆಚ್ಚಾಗಿ ಗ್ರೈಂಡರಲ್ಲಿ ಹಾಕಿಕೊಳ್ಳಿ, ಯಾಕಂದರೆ ಮಿಕ್ಸಿ ಬೇಗ ಹಾಳಾಗ್ತದೆ. ನಾನು ಸ್ವಲ್ಪ ಮಾಡೋದು ಯಾವತ್ತೋ ಒಂದು ಸರಿ ಮಾಡೋದಂತೆ ಮಿಕ್ಸಿಯಲ್ಲಿ ಮಾಡಿದೆ. ಈಗ ನೋಡಿ, ಈ ಹದಕ್ಕೆ ನಾನು ರುಬ್ಬಿಕೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿ ನಿಧಾನವಾಗಿ ರುಬ್ಬಿಕೊಳ್ಬೇಕು. ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಕಂಟಿನ್ಯೂಸ್ ಆಗಿ ಇಷ್ಟು ಗಟ್ಟಿಗೆ ರುಬ್ಬಿಕೊಳ್ಳಿಕ್ಕೆ ಆಗೋದಿಲ್ಲ. ನಾನೊಂದು 15 ಸಣ್ಣ ಸಣ್ಣ ಬಾಳೆ ಎಲೆ ತಗೊಂಡಿದ್ದೇನೆ. ದೊಡ್ಡ ಬಾಳೆ ಎಲೆ ಇದ್ದರೆ ಚೆನ್ನಾಗಾಗ್ತದೆ. ಇದು ಊರಿಂದ ತಂದ ಬಾಳೆ ಎಲೆ. ನಾನು ನಮ್ಮನೆಯವರಿಗೆ ಹೇಳಿದ್ದೆ ಬಾಳೆ ಎಲೆ ತರಲಿಕ್ಕೆ, ಅವರಿಗೆ ಗೊತ್ತಿರಲಿಲ್ಲ ಎಂತಕ್ಕೆ ಅಂತ. ಅವರು ಸಣ್ಣದಾಗಿ ಕಟ್ ಮಾಡಿ ತಂದಿದ್ದರು. ಈಗ ನಾನು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಈ ಹಿಟ್ಟು ದಪ್ಪಗೇನೆ ರುಬ್ಬಿಕೊಳ್ಬೇಕು, ಮತ್ತು ಇದು ಅಂಟಿರ್ತದೆ ಜಾಸ್ತಿ. ಇದನ್ನು ಕೈಯಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದರೆ ಎಲ್ಲ ಕಡೆ ಉಪ್ಪು ಎಳ್ಕೊಳ್ಬೇಕಲ್ಲ. ರುಬ್ಬುವಾಗ ಕೂಡ ಉಪ್ಪು ಹಾಕಿಕೊಳ್ಬೋದು. ನಾನು ಮತ್ತೆ ಹಾಕಿಕೊಳ್ತೇನೆ. ಈಗ ನಾನು ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಹಬೆ ಬರಬೇಕು. ಅಷ್ಟೊತ್ತಿಗೆ ನಂದು ಬಾಳೆ ಎಲೆ ಕಡುಬು ಕೂಡ ರೆಡಿ ಆಗ್ತದೆ. ಇದು ನೀರು ಬಿಸಿ ಆಗಲಿಕ್ಕೆ ಒಂದು 10 ನಿಮಿಷ ಬೇಕು. ಇಡ್ಲಿ ಪಾತ್ರೆ ನಮ್ಮ ಮಂಗಳೂರು ಕಡೆ ಎಲ್ಲ ಈ ಥರ ಇಡ್ಲಿ ಪಾತ್ರೆ ಯೂಸ್ ಮಾಡೋದು ನಾವು. ಒಂದು ಬಾಳೆ ಎಲೆ ತಗೊಂಡು ಇದಕ್ಕೆ ಸ್ವಲ್ಪ ಹಿಟ್ಟು ಕಡ್ದುಕೊಂಡ ಹಿಟ್ಟನ್ನು ಹಾಕಿ ತೆಳುವಾಗಿ ಈ ಥರ ಬಿಡಿಸ್ಕೊಳ್ಬೇಕು. ದಪ್ಪ ಆದರೆ ಚೆನ್ನಾಗಿ ಆಗೋದಿಲ್ಲ, ತೆಳುವಾದರೆ ಚೆನ್ನಾಗಿ ಆಗ್ತದೆ. ದೊಡ್ಡ ಎಳೆ ಆದರೆ ತುಂಬ ಬೇಗ ಆಗ್ತದೆ, ಅಂದರೆ ಉದ್ದಕ್ಕೆ ಹಾಕಿಕೊಂಡು ಕೈಯಲ್ಲಿ ತಟ್ಕೊಂಡು ಹೋಗಲಿಕ್ಕೆ. ಇದು ಸಣ್ಣ ಸಣ್ಣ ಎಲೆ ಆದ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಸ್ವಲ್ಪ ಜನಕ್ಕೆ ಮಾಡುವಾಗ ತೊಂದರೆ ಇಲ್ಲ, ಸಣ್ಣ ಎಳೆ ಆದರೂ. ತುಂಬ ಜನಕ್ಕೆ ಮಾಡುವಾಗಾದರೆ ನಾವು ದೊಡ್ಡ ಎಳೆ ತಗೊಳ್ಬೇಕು. ಮತ್ತು ಇದು ಏನಂದರೆ ಯಾವ ಸಾರಿಗೆ ಕೂಡ ತುಂಬ ಟೇಸ್ಟಿ ಆಗ್ತದೆ ತಿನ್ನಲಿಕ್ಕೆ. ಇದು ಮೊದಲೆಲ್ಲ ಜಾಸ್ತಿ ಇದನ್ನು ಮಾಡ್ತಾಯಿದ್ರು, ಈಗೆಲ್ಲ ಮಾಡೋದಿಲ್ಲ. ಆದರೆ ತಿಂಗಳಿಗೊಮ್ಮೆ ಮಾಡ್ಬೋದು, ಯಾಕಂದರೆ ಮಕ್ಕಳಿಗೆ ದೋಸೆ, ಇಡ್ಲಿ, ಚಪಾತಿ ಅಂತ ತಿಂದು ಬೋರಾಗಿರ್ತದಲ್ಲ. ಇದನ್ನು ಮಾಡಿ ಚಿಕನ್ ಸಾರು ಅಥವಾ ಕಾಯಿ ಹಾಲು, ಚಟ್ನಿ, ತರಕಾರಿ ಸಾರು, ಯಾವ ಸಾರಿಗೆ ಕೂಡ ಸೂಟೇಬಲ್ ಆಗ್ತದೆ ಇದು. ಮತ್ತು ಮಾಡಲಿಕ್ಕೆ ಕೂಡ ಏನು ಅಷ್ಟು ಕಷ್ಟ ಇಲ್ಲ, ಸುಲಭವಾಗಿದೆ.
ದೋಸೆ ಅಕ್ಕಿಯಲ್ಲಿ ಕೂಡ ಮಾಡ್ಬೋದು. ಪುಡಿ ಮಾಡಿಕೊಂಡು ದೋಸೆ ಅಕ್ಕಿಯನ್ನು ಪುಡಿ ಮಾಡಿಕೊಂಡು ಈ ಥರ ಮಾಡಿ ಮಾಡ್ಬೋದು. ಮಾಡಲಿಕ್ಕೆ ಆಗೋದಿಲ್ಲ ಅಂತಿಲ್ಲ, ಸ್ವಲ್ಪ ಗಟ್ಟಿ ಆಗ್ತದೆ. ಕುಚ್ಚಲಕ್ಕಿಯಲ್ಲಿ ಮಾಡಿದ ಥರ ಅದು ಸ್ಮೂತ್ ಬರುವುದಿಲ್ಲ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸ್ತದೆ. ಕುಚ್ಚಲಕ್ಕಿ ಕಡಿಲಿಕ್ಕೆಲ್ಲ ಕಷ್ಟ ಆಗುವವರು ಅದರಲ್ಲಿ ಕೂಡ ಮಾಡ್ಬೋದು. ನಾನೊಂದು 10ರಿಂದ 15 ಎಳೆ ತಗೊಂಡಿದ್ದೇನೆ. ನಮಗೆ ಬೆಳಿಗ್ಗೆಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡಿದ್ದೇನೆ ಕಡುಬು ಎಲೆಯಲ್ಲಿ. ನಮ್ಮ ಕಡೆಯೆಲ್ಲ ಇದನ್ನು ಪಜ ಮಡಿಪಲ ಅಂತ ತುಳುವಲ್ಲೆಲ್ಲ ಹೇಳ್ತಾರೆ, ಬಾರದಿರ ತಡ್ಡೆ ಪಜ ಮಡಪಲ ಅಂತ. ಕನ್ನಡದಲ್ಲಿ ಮಾತ್ರ ಎಲೆ ಬಾಳೆ ಎಲೆ ಕಡುಬು ಅಂತ ಹೇಳ್ತೇವೆ. ಇದು ಒಂದು 30 ನಿಮಿಷ ಬೇಕು ಬೇಯಲಿಕ್ಕೆ. ನೋಡಿ, ಈ ಥರ ಇಟ್ಕೊಳ್ಬೇಕು, ಮಧ್ಯೆ ಗ್ಯಾಪ್ ಬಿಟ್ಟು ಸುತ್ತ ಇಟ್ಕೊಳ್ಬೇಕು, ನಾಲ್ಕು ಸೈಡಿಂದ ಇಟ್ಕೊಂಡು ಬರಬೇಕು. ಇದೊಂದು 30 ನಿಮಿಷದಲ್ಲಿ ಬೇಯ್ತದೆ, ಜಾಸ್ತಿ ಏನು ಹೊತ್ತು ಬೇಕಂತಿಲ್ಲ. ಈಗ 30 ನಿಮಿಷ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಬಾಳೆ ಎಲೆ ಕಲರ್ ಚೇಂಜ್ ಆಗಿದೆ. ಬಾಳೆ ಎಲೆ ನಾವು ಕಟ್ ಮಾಡಿ ತಂದು ಸ್ವಲ್ಪ ಬಿಸಿಲಿಗೆ ಬಾಡಿಸ್ಕೊಳ್ಬೇಕು. ಇದು ಅಂದರೆ ನಾನು ತಂದು ಒಂದು ವಾರ ಆಗಿತ್ತು, ಹಾಗೆ ಬಾಡಿತ್ತು, ಅದಕ್ಕೆ ನಾನು ಬಿಸಿಲಲ್ಲಿ ಬಾಡಿಸ್ಕೊಳ್ಳಿಲ್ಲ. ಈಗ ಇದನ್ನು ತೆಗೆದು ತೋರಿಸ್ತೇನೆ ಹೇಗೆ ಆಗಿದೆ ಅಂತ. ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ಮತ್ತು ಕಾಯಿ ಹಾಲಿಗೆ ಕೂಡ ಇದು ಚೆನ್ನಾಗಿ ಆಗ್ತದೆ. ನೋಡಿ, ತುಂಬ ಚೆನ್ನಾಗಿ ಆಗಿದೆ, ತೆಳುವಾಗಿದೆ. ದಪ್ಪ ಮಾತ್ರ ಮಾಡಲಿಕ್ಕೆ ಹೋಗ್ಬೇಡಿ, ದಪ್ಪ ಮಾಡಿದರೆ ತಿನ್ನಲಿಕ್ಕೆ ಟೇಸ್ಟೇ ಆಗೋದಿಲ್ಲ. ನಾನು ಇದನ್ನೊಂದು ಮಕ್ಕಳಿಗೆ ಚಿಕನ್ ಸಾರಲ್ಲಿ ಸರ್ವ್ ಮಾಡ್ತೇನೆ ಈಗ. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ. ಇದನ್ನು ಇಷ್ಟು ಈಗ ಮಗನಿಗೆ ಫಸ್ಟಿಗೆ ಕೊಡೋದು. ಮಗನಿಗೆ ನಾನು ತಿಂಡಿ ಅಂದರೆ ಬೆಳಿಗ್ಗೆ ಅವನು ಸ್ಕೂಲಿಗೆ ಹೋಗಲು ಫಸ್ಟ್ ಅವನಿಗೆ ಸೊ ಚಿಕನ್ ಸಾರು ಮಾಡಿದ್ದೆ ನೈಟು. ಚಿಕನ್ ಸಾರು ಜೊತೆ ಸರ್ವ್ ಮಾಡಿ ಕೊಡ್ತೇನೆ. ಅಪರೂಪಕ್ಕೆ ಮಾಡಿದರೆ ತುಂಬ ಇಷ್ಟ ಆಗ್ತದೆ ಮಕ್ಕಳಿಗೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗ್ತದಂತ. ಹಳೆಯ ಕಾಲದ ತಿಂಡಿ ತಿನಿಸುಗಳು ತುಂಬ ಇಷ್ಟ ಆಗ್ತದೆ ಮಕ್ಕಳಿಗೆ. Thank you for watching.